ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಬಸವಾದಿ ಶರಣರ ಚಿಂತನೆಗಳನ್ನು ಅರ್ಥ ಮಾಡಿಕೊಂಡಂಥ ಬಸವ ಪ್ರಣೀತ ಲಿಂಗಾಯತ ಧರ್ಮವನ್ನು ಅನುಸರಿಸುತ್ತಾ ನಡೆದಂಥ ಕೆಲವು ಜನಗಳಿಗೆ ಸಮಾಜದ ಹಲವಾರು ಜನಗಳು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಸುರಿಮಳೆಯನ್ನು ಗರಿತಾರೆ. ನೀವು ಏನೋ ಬಸವೈತರಾಗಿದ್ದೀರಿ, ನೀವು ಸ್ಥಾವರ ದೇವರುಗಳನ್ನು ನಂಬುವುದಿಲ್ಲ, ನೀವು ಮೌಢ್ಯಗಳನ್ನು ನಂಬುವುದಿಲ್ಲ, ನೀವು ಮಂತ್ರಗಳನ್ನು ನಂಬುವುದಿಲ್ಲ, ನೀವು ಜ್ಯೋತಿಷಿಗಳನ್ನು ನಂಬುವುದಿಲ್ಲ, ನೀವು ವಾಸ್ತುವನ್ನು ನಂಬುವುದಿಲ್ಲ, ವಾರ ದಿನ ತಿಥಿ ಮಿತಿಗಳು ನಿಮಗೆ ಬೇಕಾಗಿಲ್ಲ. ಆದರೆ ನಿಮ್ಮ ಮನೆಯವರು, ನಿಮ್ಮ ಸಂಬಂಧಿಕರು ನಿಮ್ಮಂತೆ ಆಗ್ತಾ ಇಲ್ಲವಲ್ಲ ಯಾಕೆ ಅಂತ ಅನ್ನೋ ಪ್ರಶ್ನೆ ಇದೆ. ಇದಕ್ಕೆ ನಮಗೆ ನಾವೇ ಆಲೋಚನೆ ಮಾಡಬೇಕಂತ, ಆತ್ಮಾವಲೋಕನ ಮಾಡಬೇಕಂಥ ಸಂದರ್ಭ ಇದಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಒಂದು ಕಡೆ ಜೇಡರ ದಾಸಿಮಯ್ಯನವರು ಹೇಳ್ತಾರೆ, ಸತಿಗೆ ಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ. ಸತಿ ಮತ್ತು ಪತಿ ಇಬ್ಬರು ಜೊತೆಗೂಡಿ ಮಾಡಿದಾಗಲೇ ಆ ದೇವರಿಗೆ ಅರ್ಪಣೆ ಆಗಲಿಕ್ಕೆ ಸಾಧ್ಯ, ಇಷ್ಟವಾಗಲಿಕ್ಕೆ ಸಾಧ್ಯ. ಸತಿ ಪತಿಗಳೊಂದಾಗದವನ ಭಕ್ತಿ, ಒಂದು ವೇಳೆ ಹೆಂಡತಿ ಬೇರೆ ಇದ್ಲು, ಗಂಡ ಬೇರೆಯನ್ನು ಆಲೋಚನೆ ಮಾಡ್ತಿದ್ದ ಅಂದರೆ ಸತಿ ಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ. ಇಲ್ಲಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಇದೆ, ಮಹಿಳೆಗೂ ಸ್ವಾತಂತ್ರ್ಯ ಇದೆ, ಪುರುಷನಿಗೂ ಸ್ವಾತಂತ್ರ್ಯ ಇದೆ. ಪ್ರತಿಯೊಬ್ಬರ ಆಲೋಚನೆಗಳಿಗೂ ಅವರದೇ ದಿಕ್ಕಿನಲ್ಲಿ ಆಲೋಚನೆ ಮಾಡುವಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬಸವಣ್ಣವರು 12ನೇ ಶತಮಾನದಲ್ಲಿ ತಂದಿದ್ದರು. ಆದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚರ್ಚೆಗಳಾಗಬೇಕಲ್ಲ, ಚರ್ಚೆಗಳ ಮೂಲಕ ಹೊಮ್ಮಿದಂಥ ವಿಚಾರಗಳನ್ನು ನಾವು ಸಮಾಜ ಎತ್ತಿಕೊಳ್ಳಬೇಕಾಗಿದೆ. ಚರ್ಚೆಗಳಿಲ್ಲದೆ ಈ ರೂಢಿಗತವಾದಂಥ ಆಶಯಗಳನ್ನು, ರೂಢಿಗತವಾದ ಮೌಢ್ಯಗಳನ್ನು ಒತ್ತೊಯ್ಯೋದು ತುಂಬ ಅಪಾಯಕಾರಿಯಾದದ್ದು ಅನ್ನುವಂಥ ಸಂಗತಿ ನಾವಿವತ್ತು ತಿಳಿದುಕೊಳ್ಳಬೇಕಾಗಿದೆ. ಬಸವಣ್ಣ ನೀವು ಮರ್ತ್ಯಕ್ಕೆ ಬಂದು ನಿಂದಡೆ, ಬಸವಣ್ಣ ನೀವು ಮರ್ತ್ಯಕ್ಕೆ ಬಂದು ನಿಂದಡೆ, ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸ್ತಲ್ಲ ಅನ್ನುವಂಥ ಮಾತನ್ನು ಅಕ್ಕ ನಾಗಮ್ಮ ತಾಯಿ ಹೇಳ್ತಾಳೆ. ನಿಜ, ಬಸವಣ್ಣ ಬರೋದಕ್ಕಿಂತ ಮುಂಚೆ ಇರುವ ಭಕ್ತಿನೇ ತುಂಬ ವಿಭಿನ್ನವಾಗಿತ್ತು. 63 ಜನ ಪುರಾತನರು ಬರ್ತಲ್ಲ, ಅವರ ಒಂದೊಂದು ಕಥೆಗಳನ್ನು ಕೇಳಿದ್ರೆ ಇವತ್ತಿನ ದಿನಗಳಲ್ಲಿ ನಮಗೆ ತುಂಬ ಒಂಥರ ಹೆದರಿಕೆ ಆಗ್ತದೆ. ಭಕ್ತಿ ಅಂದರೆ ಹೆದರಿಕೆಯನ್ನು ಹುಟ್ಟಿಸುವುದಂತಲ್ಲ, ಭಕ್ತಿ ಅಂದರೆ ಅನುಸರಿಸುವಂಥದ್ದಾಗಿರಬೇಕು. ಭಕ್ತಿ ಅಂದರೆ ಹಿಂಸೆ ಅಲ್ಲ, ಭಕ್ತಿ ಅಂದರೆ ಮೌಢ್ಯ ಅಲ್ಲ, ಭಕ್ತಿ ಅಂದರೆ ತಾನು ನಂಬಿದಂಥ ತತ್ವಗಳನ್ನು ಇನ್ನೊಬ್ಬರು ನಂಬಲೇಬೇಕಂತ ಒತ್ತಾಯದಿಂದ ಹೇರುವಂಥದ್ದಲ್ಲ. ಆದರೆ ಬಸವಣ್ಣನ ಭಕ್ತಿ ಹಾಗಲ್ಲ. ಬಸವಣ್ಣನ ಭಕ್ತಿ ಎಲ್ಲರೂ ಅನುಸರಿಸುವಂಥ ಭಕ್ತಿ. ಅದು ಮೌಢ್ಯದ ಭಕ್ತಿ ಅಲ್ಲ, ಅದು ವಿಚಾರದ ಭಕ್ತಿ, ಅಲ್ಲಿ ಜಿಜ್ಞಾಸೆಯ ಭಕ್ತಿ, ಚರ್ಚೆಯ ಭಕ್ತಿ ಅದಾಗಿತ್ತು. ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ.
ಸಮಾಜದಲ್ಲಿ ಎಲ್ಲರೂ ಜೊತೆಗೂಡಿ ಹೋಗಬೇಕಾಗಿದೆ. ಇಲ್ಲಿ ವಿಭಿನ್ನವಾದ ಆಲೋಚನೆಗಳು, ಚಿಂತನೆಗಳು ಇರುತ್ತವೆ ಸತ್ಯ. ಯಾವುದು ಸತ್ಯದ ಮಾರ್ಗ, ಯಾವುದು ಅಸತ್ಯದ ಮಾರ್ಗ ಅನ್ನುವುದನ್ನು ಕಂಡುಕೊಳ್ಳಬೇಕಾಗ್ತದೆ. ಸತ್ಯದ ಮನೆಯಲ್ಲಿ ಶಿವನಿರ್ಪನಲ್ಲದೆ ಅಸತ್ಯದ ಮನೆಯಲ್ಲಿ ಶಿವನಿರ್ಪನೆ ಅನ್ನುವ ಷಣ್ಮುಖ ಶಿವಗಳ ಮಾತನ್ನು ಅನುಸರಿಸಬೇಕಾಗ್ತದೆ. ನಾವು ಭಾಳಷ್ಟು ಜನ ಇವತ್ತು ಭಕ್ತ ಅಂದರೆ ಯಾರಂತ ತಿಳ್ಕೊಳ್ತೀವಿ ಅಂದರೆ, ತೂಬರದ ಕೊಳ್ಳಿಯಂತೆ ಉರಿವಾತ ಭಕ್ತನೇ ಅಂತ ಪ್ರಶ್ನೆಯನ್ನು ಸತ್ಯಕ್ಕೆ 12ನೇ ಶತಮಾನದಲ್ಲೇ ಮಾಡಿದ್ದಾಳೆ. ಆದರೆ ಆತನ್ನು ಇವತ್ತು ಭಕ್ತ ಅಂತ ನಾವು ಪರಿಗಣಿಸ್ತಾ ಇದ್ದೇವೆ. ತೂಬರದ ಕೊಳ್ಳಿಯಂತೆ ಉರಿವಾತ ಭಕ್ತನೇ, ಹುಸಿದು ತಂದು ಮಾಡುವಾತ ಭಕ್ತನೇ. ಈ ಚಿಂತನೆ ನಮ್ಮಲ್ಲಿ ಯಾವತ್ತು ಶುರುವಾಗ್ತದೋ ಅವತ್ತು ಗಂಡ ಹೆಂಡತಿ, ಸಮಾಜ, ಕುಟುಂಬಗಳು ಬಸವ ತತ್ವದ ಪ್ರಕಾರ ನಡಲಿಕ್ಕೆ ಸಾಧ್ಯ ಆಗ್ತದೆ. ಬಸವಣ್ಣವರ ಜೊತೆಗೂಡಿ ಹೆಜ್ಜೆ ಆಗ್ತಕ್ಕ ಶಕ್ತಿ ಇದ್ದರೂ ಕೂಡ ಅಲ್ಲೊಂದು ಸಲ ಇಲ್ಲೊಂದು ಸಲ ನೀಲಾಂಬಿಕೆ ತಾಯಿ ಎಡವಿದ್ದು ಇದೆ ಅಂತ ಅನ್ನಿಸ್ತದೆ. ಒಂದು ಕಡೆ ಬಸವಣ್ಣವರ ಮಹಾಮನೆಗೆ ಕಳ್ಳನೊಬ್ಬ ಬರ್ತಾನೆ. ಇಬ್ಬರು ಮಲಗಿರುವಾಗ ನೀಲಾಂಬಿಕೆಯ ಕಿವಿಗೆ ಕೈ ಹಾಕಿ ಬೆಂಡಲಿಯನ್ನು ಕಿತ್ತುಕೊಳ್ಳುವ ಎತ್ತುಗಡೆ ಮಾಡ್ತಾನೆ. ಆಗ ನೀಲಾಂಬಿಕೆ ಚೀರಿ ಬಿಡ್ತಾಳೆ. ಇದನ್ನು ಕಂಡಂಥ ಬಸವಣ್ಣ ಹೇಳಿದ್ದೇನು ಗೊತ್ತೇ? ಒಡನಿರ್ದ ಸತಿಯೆಂದು ನಚ್ಚಿರ್ದೆನಯ್ಯ, ನನ್ನ ಜೊತೆಗಿರುವಂಥ ಸತಿ ನೀನು ಅಂತ ನಾನು ನಂಬಿದ್ದೆ. ಕೈ ಹಿಡಿದ ಸಜ್ಜನಿಯೆಂದು ನಂಬಿರ್ದೆನಯ್ಯ, ನನ್ನ ಕೈ ಹಿಡಿದಿದೆಯಾ, ನನ್ನ ವಿಚಾರಗಳ ಜೊತೆ ಜೊತೆಯಾಗಿ ಬರ್ತೆ ಅಂತ ನಾನು ನಂಬಿದ್ದೆ. ಅಯ್ಯ, ನಮ್ಮಯ್ಯನ ಕೈ ನೊಂದಿತ್ತು, ಆತ ನಮ್ಮ ಮನೆಗೆ ಬಂದನಲ್ಲ, ಕಳ್ಳನಲ್ಲತ, ಆತ ಅಯ್ಯ ಹಿರಿಯ, ಆತ ದೇವರು, ಪ್ರತ್ಯೇಕ ನಿಜವಾಗಿಯೂ ದೇವರು, ಆತನಿಗೆ ಅವಶ್ಯಕತೆ ಇದೆ, ಆ ಕಾರಣಕ್ಕೆ ಆತ ನಮ್ಮ ಮನೆಗೆ ಬಂದಿದ್ದಾನೆ. ಅಯ್ಯ, ನಮ್ಮಯ್ಯನ ಕೈ ನೊಂದೀತು, ತೆಗೆದುಕೊಡ ಎಲ್ಲ ಬೆಂಡೋಲೆ ಕಿತ್ತಿ, ಆ ಬೆಂಡೋಲೆಯನ್ನು ಕಿತ್ತಿ ಕೊಡು. ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮನಲ್ಲದೆ ಬೇರಾರೂ ಇಲ್ಲ ಅಂತಕ್ಕಂಥ ಮನಸ್ಸು ಬಸವಣ್ಣವರಿಗಿತ್ತು. ಆದರೆ ಅದೆಲ್ಲೋ ಒಂಚೂರು ನೀಲಾಂಬಿಕೆ ತಾಯಿಗೆ ಆ ಕಿವಿಯಲ್ಲಕ್ಕಿಂತ ಓಲೆ ನನ್ನ ಅಂದಕ್ಕೆ, ನನ್ನ ವ್ಯಕ್ತಿತ್ವಕ್ಕೆ ಒಂದು ಕೊಡುಗೆಯನ್ನು ಕೊಡುತ್ತೆ ಅಂತ ಅನ್ನೋ ನಂಬಿಕೆ ಇತ್ತು. ಆದರೆ ತಕ್ಷಣ ಅರ್ಥ ಮಾಡಿಕೊಂಡಂಥ ನೀಲಾಂಬಿಕೆ ತಾಯಿ ತನ್ನ ತಪ್ಪಿನ ಅರಿವನ್ನು ತಿದ್ದಿಕೊಂಡು ಬಸವಣ್ಣನವರ ಜೊತೆ ಒಂದುಗೂಡ್ತಾಳೆ. ಆಗ ನಿಜಕ್ಕೂ ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಬಸವಣ್ಣೆಯ ಭಕ್ತಿ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಬ್ಬರು ಜೊತೆಗೂಡಿ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕಾಗಿ ಬಸವಣ್ಣವರ ಕುರಿತು ಅಕ್ಕ ನಾಗಮ್ಮ ತಾಯಿ ಹೀಗೆ ಹೇಳ್ತಾಳೆ: ಎನ್ನ ಕುಲಸೂತಕವ ಕಳೆದಾತ ಬಸವಣ್ಣ, ಎನ್ನ ಮನಸೂತಕವ ಕಳೆದಾತ ಬಸವಣ್ಣ, ಎನ್ನ ತನುವು ಸೂತಕ ಕಳೆದಾತ ಬಸವಣ್ಣ, ಎನ್ನ ನೆನಹು ಸೂತಕ ಕಳೆದಾತ ಬಸವಣ್ಣ, ಎನ್ನ ಕುರುಹು ಸೂತಕ ಕಳೆದಾತ ಬಸವಣ್ಣ, ಎನ್ನ ಭಾವ ಸೂತಕವ ಕಳೆದಾತ ಬಸವಣ್ಣ, ಎನ್ನ ತನ್ನೊಳಗೆ ಇಂಬಿಟ್ಟುಕೊಂಡಾತ ಬಸವಣ್ಣ, ನಿಜದ ನಿರವಯ ಬಾಗಿಲ ತೋರಿದಾತ ಬಸವಣ್ಣ, ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯನ ಹೃದಯದಲ್ಲಿ ನಿಜ ನಿವಾಸಿಯಾಗಿ ಇರಿಸಿದ ಎನ್ನ ತಂದೆ ಸಂಗನ ಬಸವಣ್ಣ. ಬಸವಣ್ಣವರು ಇದೆಲ್ಲ ಬದಲಾವಣೆಗೆ ಕಾರಣೀಕರ್ತರಾಗ್ತಂತ ಅನ್ನುವ ಸತ್ಯ ಯಾರಿಗೆ ಗೊತ್ತಾಗ್ತಂದರೆ, ಯಾರು ವಚನ ಸಾಹಿತ್ಯವನ್ನು ಓದ್ತಾರೋ, ಯಾರು ಲಿಂಗಾಯತ ಧರ್ಮದ ತತ್ವ ಚಿಂತನೆಗಳ ಜೊತೆಗೆ ಹೆಜ್ಜೆ ಹಾಕ್ತಾರೋ ಅವರಿಗೆ ಮಾತ್ರ ತನುವಿಗೆ ಯಾವ ಸೂತಕ್ಕಿದೆ, ಮನಸೂತಕ್ಕೆ ಯಾವುದಿದೆ, ಕುಲಸೂತಕ್ಕೆ ಯಾವುದಿದೆ, ನೆನಹು ಸೂತಕ್ಕೆ ಯಾವುದು, ಕುರುಹು ಸೂತಕ್ಕೆ ಯಾವುದು ಎಂಬುದನ್ನು ತಂತಾನೇ ಗೊತ್ತಾಗ್ತಾ ಹೋದರೆ. ಯಾರು ಈ ತತ್ವಗಳ ಸಮೀಪ ಬರೋದಿಲ್ಲೋ ಅವರು ಲಿಂಗಾಯತರಾಗಲಿಕ್ಕಾಗಲಿ ಬಸವ ಪ್ರಣೀತ ಭಕ್ತರಾಗಲಿಕ್ಕಾಗಲಿ ಸಾಧ್ಯ ಇಲ್ಲ. ಇದು ಯಾರು ಇದನ್ನು ಅಳವಡಿಸಿಕೊಳ್ತಾರೋ ಅವರಿಗೆ ಮಾತ್ರ ಬಸವ ತತ್ವ ಅನ್ವರ್ಥಕವಾಗ್ತದೆ ಹೊರತು ಇನ್ನೊಬ್ಬರಿಗೆ ಆಗೋದಿಲ್ಲ, ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸತಿಪತಿಗಳಿಬ್ಬರು ಜೊತೆಗೂಡಿ ಹೋಗಿದ್ರೆ ಏನಾಗ್ತದೆ, ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಸಣೆಯ ಭಕ್ತ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೆ ಮಾಂಸ, ಹೆಂಡತಿ ಕೊಂಬುದು ಸುರೆ ಮಾಂಸ. ಭಾಂಡ ಭಾಜನ ಶುದ್ಧವಿಲ್ಲದವರ ಭಕ್ತಿ, ಹೊರಗೂ ಮತ್ತು ಒಳಗೂ ಎರಡು ಒಂದಾಗಬೇಕು. ತಟ್ಟೆ ಮತ್ತು ತಟ್ಟೆಲಿರ್ತಕ್ಕಂಥ ಪದಾರ್ಥ ಎರಡು ಒಂದಾಗಬೇಕು. ಶುದ್ಧವಿಲ್ಲದವರ ಭಕ್ತಿ ಹೆಂಡದ ಮಡಕೆಯ ಹೊರಗೆ ತೊಳೆದಂತೆ. ಹೆಂಡದ ಮಡಿಕೆನ ಹೊರಗೆ ನೀವು ಬೇಕಾದಷ್ಟು ತೊಳೆದರೂ ಕೂಡ ಅದು ಪರಿಶುದ್ಧವಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಬಸವಣ್ಣವರು ಇಲ್ಲಿ ಹೇಳ್ತಾರೆ. ಹಾಗಾಗಿ ಬಸವ ತತ್ವ ಅನುಸರಿಸುವಂಥ ಬಹುತೇಕ ಕುಟುಂಬಗಳು ನಾವು ಜೊತೆ ಜೊತೆಯಾಗಿ ಹೋಗಬೇಕಾಗ್ತದೆ. ಮನೆಯವರಿಗೆ ತಿಳಿಸಿ ಹೇಳಬೇಕಾಗ್ತದೆ. ಕೆಲವು ಮನೆಗಳಿಗೆ ಹೋಗ್ತೀನಿ ನಾನು, ಅಲ್ಲಿ ಕಲ್ಲು ದೇವರು ದೇವರಿಲ್ಲ, ಮಣ್ಣು ದೇವರು ದೇವರಿಲ್ಲ, ಮರ ದೇವರು ದೇವರಿಲ್ಲ ಅಂತ ಸಭೆಗಳಲ್ಲಿ ಪುಂಖಾನುಪುಂಖವಾಗಿ ಭಾಷಣ ಮಾಡಿದಂಥ ಮನೆಯವರ ಒಳಗಡೆ ಹೋಗಿ ನೋಡಿದ್ರೆ ಅವರ ಜಗುಲಿ ಮೇಲೆ ಲಿಬಿ ಲಿಬಿ ಲಿಬಿಲಿಯಾಗಿ ದೇವರ ದೊಡ್ಡ ಒಂದು ಸಂಗ್ರಹಾಲಯವೇ ಅಲ್ಲಿ ಇರ್ತದೆ. ಇದನ್ನು ನೋಡಿ ಗಾಬರಿ ಆಗ್ತದೆ. ಅವ್ರು ಹೇಳ್ತಾರೆ, ನಾನೇನು ನಂಬಲ್ಲ, ಆದರೆ ನನ್ನ ಕುಟುಂಬದ ಸೊಸೆ ಬಂದಿದ್ದಾಳಲ್ಲ, ಆ ಸೊಸೆ ಇದನ್ನೆಲ್ಲ ನಂಬ್ತಾಳೆ, ಅವಳಿಗೆ ಅನಿವಾರ್ಯವಾಗಿ ಇಟ್ಟಿದ್ದೇನೆ. ಒಂದು ವೇಳೆ ಇದಕ್ಕೆ ನಾನು ವಿರೋಧವನ್ನು ವ್ಯಕ್ತಪಡಿಸಿದರೆ ಮನೆಯಲ್ಲಿ ಕಲಹಗಳು ಏರ್ಪಡುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಮನೆಯ ಒಬ್ಬ ವ್ಯಕ್ತಿಯನ್ನು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯವಿಲ್ಲದಂಥ ವ್ಯಕ್ತಿ ಬಸವ ತತ್ವದ ಅನುಯಾಯಿ ಆಗಲಿಕ್ಕೆ ಸಾಧ್ಯವಾ ಅನ್ನೋ ಪ್ರಶ್ನೆ ನಮಗೆ ನಾವೇ ಇವತ್ತು ಕೇಳಿಕೊಳ್ಳಬೇಕಾಗಿದೆ. ಅವರಿಗೆ ನಾವು ಹೇಳಬೇಕಾಗಿದೆ, ದೇವರ ನೆನೆದು ಮುಕ್ತವಾದೇಹವೆಂಬ, ದೇವರ ನೆನೆದು ಮುಕ್ತರಾದೇವೆಂಬ ಯುಕ್ತಿ ಶೂನ್ಯರ ಮಾತ ಕೇಳಲಾಗದು, ಯುಕ್ತಿ ಶೂನ್ಯರ ಮಾತ ಕೇಳಲಾಗದು. ಅದೇನು ಕಾರಣವೆಂದಡೆ ದೇವರ ನೆನೆಬಂಗೆ ದೇವರುಂಟೆ. ದೇವರನ್ನು ಯಾರಾದರೂ ನೆನಲಿಕ್ಕೆ ಬರ್ತದಾ? ಅವರಿಗೆ ದೇವರು ಇದೆ ಅಂತ ಗೊತ್ತಿದೆಯಾ? ದೂರದಲ್ಲಿದ್ದವರ ನೆನೆದರಲ್ಲದೆ, ದೂರದಲ್ಲಿದ್ದವರ ನೆನೆದವರಲ್ಲದೆ ಸಮೀಪದಲ್ಲಿದ್ದವರ ನೆನೆದವರಿಲ್ಲ. ದೂರದಲ್ಲಿದ್ದವರು ನಾವು ನೆನಪು ಮಾಡಿಕೊಳ್ತೀವಿ, ಸಮೀಪದವರು ಯಾರನ್ನು ನೆನಪು ಮಾಡಿಕೊಳ್ತೀವ? ದೇವರು ನನ್ನೊಳಗೆ ಇರುವಾಗ ಇನ್ನೊಂದು ಕಡೆ ಹುಡುಕುವ ಅಗತ್ಯ ಇಲ್ಲ ಅಂತಕ್ಕಂಥ ಗಜೇಶ ಮಸಣಮ್ಮನ ಮಾತು ನಾವು ಹೇಳಿಕೊಡಲೇಬೇಕಾಗ್ತದೆ. ಆ ಕಾರಣಕ್ಕಾಗಿ ನೀಲಮ್ಮತ್ತಾಯಿ ಒಂದು ಕಡೆ ಹೇಳ್ತಾಳೆ, ಇಬ್ಬರು ನಾವು ಒಂದೆಡೆಯ ನುರಿದೆವು, ಇಬ್ಬರು ನಾವು ಒಂದೆಡೆಯ ನುರಿದೆವು, ನಾವಿಬ್ಬರು ಕೂಡ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕಿದೆವು. ಉಂಬ ಊಟದಲ್ಲಿ ತೃಪ್ತಿಯ ತಳೆದು, ಉಂಬ ಊಟದಲ್ಲಿ ತೃಪ್ತಿಯ ತಳೆದು ತನು ಸೋಜಿಗವಾಯಿತಯ್ಯ. ಭಾಳ ಖುಷಿಯಿಂದಿತ್ತು ತನು. ಮನ ಮಗ್ನವನೈದಿ, ಮನ ಮಗ್ನವನೈದಿ ಮಹಾಲಿಂಗದತ್ತ ಶುದ್ಧಿ ನಿಶುದ್ಧಿ ಆಯಿತಯ್ಯ ಅಂತಕ್ಕಂಥ ನೀಲಮ್ಮ ತಾಯಿಯ ಮಾತನ್ನು ನಾವು ಗ್ರಹಿಸಬೇಕಾಗಿದೆ. ಜೊತೆ ಜೊತೆಯಾಗಿ ಹೋಗಬೇಕಾಗಿದೆ. ಹೆಂಡತಿ ಮತ್ತು ಗಂಡ ಭಿನ್ನ ಭಿನ್ನವಾದ ಆಲೋಚನೆಗಳಲ್ಲಿ ತೊಡಗಿದರೆ ಏನಾಗ್ತಂತಂದರೆ ತುಂಬ ಅಪಾಯಕಾರಿಯಾದಂಥ ಸಂದರ್ಭ ಬರುತ್ತದೆ. ನಾವಿಬ್ಬರು ಜೊತೆಗೂಡಿ ಹೇಗೆ ಹೋಗ್ಬೇಕಂದ್ರೆ, ಮಡದೆ ಎನ್ನಲಾಗದು ಬಸವಂಗೆ ಎನ್ನನು. ನೋಡಿ, ನಿಜಕ್ಕೂ ನೀಲಾಂಬಿಕೆ ಬಸವಣ್ಣವರ ಮಡದೆ, ಎರಡು ಮಾತುಗಳಿಲ್ಲ. ಆದರೆ ಆ ಉಭಯ ಕುಳವನ್ನು ಅರಿತಾರಲ್ಲ, ಗಂಡ ಮತ್ತು ಹೆಂಡತಿ ಅನ್ನುವಂಥ ಸಂಬಂಧಕ್ಕೆ ಮೀರಿದಂಥ ಭಾವ ಏನು ಬರ್ತದಲ್ಲ, ಆ ಭಾವವನ್ನು ಇಲ್ಲಿ ನೀಲಾಂಬಿಕೆ ತಾಯಿ ವ್ಯಕ್ತಪಡಿಸ್ತಾಳೆ. ಮಡದೆ ಎನ್ನಲಾಗದು ಬಸವಂಗೆ ಎನ್ನನು, ಪುರುಷ ಎನ್ನಲಾಗದು ಬಸವನ ಎನಗೆ. ನನಗೆ ಆತ ಪುರುಷ ಅಂತ ಕೂಡ ಅನ್ನಲಿಕ್ಕೆ ಸಾಧ್ಯ ಆಗೋದಿಲ್ಲ. ಉಭಯ ಕುಳವ ಹರಿದು, ಎರಡು ಗಂಡ ಮತ್ತು ಹೆಂಡತಿಯನ್ನು ಈ ಉಭಯ ಕುಳವನ್ನು ಹರಿದು ಬಸವಂಗೆ ಶಿಶುವಾದನು. ಓಹ್, ಬಸವಣ್ಣನಿಗೆ ನಾನು ಮಗುವಾದೆ, ಬಸವನನ್ನ ಶಿಶುವಾದನು. ಬಸವಣ್ಣನಿಗೆ ನಾನು ಮಗುವಾದೆ, ನನಗೆ ಬಸವಣ್ಣ ಮಗುವಾದ. ಪ್ರಮತ್ತರು ಪುರಾತರು ಸಾಕ್ಷಿಯಾಗಿ ಅನ್ನುವ ಮಾತುಗಳ ಮೂಲಕ ಗಂಡ ಹೆಂಡತಿ ಹೇಗೆ ಇರಬೇಕು ಅನ್ನುವ ಸಂಗತಿಯನ್ನು ಬಸವಾದಿ ಶರಣರು ನಮಗೆ ತಿಳಿಸಿಕೊಡ್ತಾರೆ. ನಡೆಯಲು ಕಲಿಸಿದ ಬಸವ, ನುಡಿಯಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ ಅಂತ ಹೇಗೆ ಜನಪದರು ಹೇಳ್ತಾರೋ ಹಾಗೇ ಬಸವ ತತ್ವವನ್ನು ಕುಟುಂಬದವರೆಲ್ಲ ಅನುಸರಿಸುತ್ತಾ ನಡೆದರೆ ಬಸವ ತತ್ವ ಖಂಡಿತವಾಗಿಯೂ ಈ ಜಗತ್ತಿನಲ್ಲಿ ಮೊಳಗಲಿಕ್ಕೆ ಸಾಧ್ಯ ಇದೆ. ಆದರೆ ಹೆಂಡತಿ ಒಂದು ಹೇಳ್ತಾರೆ, ಗಂಡ ಮತ್ತೊಂದು ಹೇಳ್ತಾನೆ. ಹೆಂಡತಿ ಗಂಡ ಇಬ್ಬರ ಮಾತನ್ನು ಮಕ್ಕಳು ಕೇಳೋದಿಲ್ಲ ಅಂದರೆ ಅದು ನಗೆಪಾಟ್ಲಿಗೆ ಈಡಾಗ್ತದೆ. ಈ ತತ್ವ ಕೊನೆಗೂ ಕೂಡ ಈ ತತ್ವ ಯಾರು ಅರಿತು ನಡೀತಾರೋ ಅವರ ಕೈವಶ ಆಗ್ತದೆ. ವಿದ್ಯೆ ಅಭ್ಯಾಸಿಗನ ಕೈವಶವೇಯ ಅಂತ ಹೇಳ್ತಾರಲ್ಲ, ಹಾಗೆಯೇ ಈ ತತ್ವವನ್ನು, ಈ ಚಿಂತನೆಗಳನ್ನು, ಈ ಧರ್ಮದ ತಳಹದಿಯನ್ನು ಯಾರು ಅರಿತುಕೊಂಡು ನಡೀತಾರೋ ಅವರು ಮಾತ್ರ ಸ್ವರ್ಗದ ತುತ್ತ ತುದಿಗೆ. ಆಚಾರವೇ ಸ್ವರ್ಗ, ಆ ಸ್ವರ್ಗ ಅಲ್ಲ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇದಕ್ಕೆ ನೀವೇ ಪ್ರಮಾಣ ಕೂಡಲ ಸಂಗಮ ದೇವ ಅಂತ ಹೇಳುವಾಗೆ ಈ ಹುಟ್ಟು ಮತ್ತು ಸಾವಿನ ನಡುವೆ ಇರುವಂಥ ಬದುಕನ್ನು ಅರ್ಥಪೂರ್ಣವಾಗಿ ಬದುಕಲಿಕ್ಕೆ, ನಿರ್ಭಯವಾಗಿ ಬದುಕಲಿಕ್ಕೆ, ಸ್ವಚ್ಛವಾಗಿ ಬದುಕಲಿಕ್ಕೆ, ಕಾಯಕ, ಪರಿಶುದ್ಧವಾದ ಕಾಯಕ ಮತ್ತು ಪರಿಶುದ್ಧವಾದ ದಾಸೋಹ ಮಾಡಲಿಕ್ಕೆ ಯಾರು ಗುರು, ಯಾರು ಲಿಂಗ, ಯಾವುದು ಜಂಗಮ, ಯಾವುದು ಅಷ್ಟವರ್ಣ, ಪಂಚಾಚಾರ, ಶಟಸ್ಥಲ ಇವುಗಳ ಅರಿವು ಇಟ್ಟುಕೊಂಡು ಅಂತ ಹೊರಟಂಥ ಲಿಂಗವಂತ ನಿಜಕ್ಕೂ ಜಗತ್ತಿಗೆ ಮಾದರಿಯಾಗ್ತಾನೆ. ಆತ ಸಂವಿಧಾನವನ್ನು ಪರಿಪಾಲನೆ ಮಾಡ್ತಾನೆ. ವಚನಗಳಲ್ಲಿರುವ ಎಲ್ಲ ಅಂಶಗಳು ಕೂಡ ಸಂವಿಧಾನದಲ್ಲಿವೆ. ಇನ್ನು ಕೆಲವು ಕಡೆ ಸಂವಿಧಾನದಲ್ಲಿ ವಚನಗಳಲ್ಲಿರುವ ಎಲ್ಲ ಅಂಶಗಳು ಸಂವಿಧಾನದಲ್ಲಿ ಇರಲಿಕ್ಕಿಲ್ಲ. ಆದರೆ ವಚನಗಳೆಲ್ಲ ಆಶಯವನ್ನು ಸಂವಿಧಾನದ ಎಲ್ಲ ಆಶಯಗಳನ್ನು ವಚನ ಸಾಹಿತ್ಯ ಹೊತ್ತುಕೊಂಡಿದೆ. ಹಾಗಾಗಿ ನಾವು ನೀವೆಲ್ಲ ಈ ಸಂವಿಧಾನದ ಆಶಯಗಳನ್ನು ಇಟ್ಟುಕೊಂಡಿರ್ತಕ್ಕಂಥ ವಚನಗಳನ್ನು ನಾವು ಬದುಕಿನಲ್ಲಿ, ಇದು ಬರೀ ಕೇವಲ ನುಡಿಯ ಸಿದ್ಧಾಂತ ಅಲ್ಲ, ನಡೆಯ ಸಿದ್ಧಾಂತ ಇದೆ. ಹಾಗೆ ಆದ್ದರಿಂದಲೇ ಕುಟುಂಬದ ಎಲ್ಲರೂ ಸೇರಿ ಇದನ್ನು ಅನುಸರಿಸಬೇಕಾಗಿದೆ. ಇದರಲ್ಲಿ ಸದ್ಗತಿ ಇದೆ, ಮುಕ್ತಿ ಇದೆ, ಯುಕ್ತಿ ಇದೆ, ಆರಾಮದಾಯಕವಾದ ತೃಪ್ತಿಯ ನಗೆ ಇದೆ, ಸಂತೃಪ್ತಿಯ ನಗೆ ಇದೆ. ಇದನ್ನು ಅರ್ಥ ಮಾಡಿಕೊಂಡು ನಾವು ನೀವೆಲ್ಲ ಜೊತೆಗೂಡಿ ಆಚರಿಸೋಣ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.